ತನಿಖಾ ತಂಡದ ಅಧಿಕಾರಿಗಳ ಮುಂದೆ ಬಂಧಿತರಾದ ಆರೋಪಿ ಕುಟುಂಬಸ್ಥರು ಕಣ್ಣೀರಿಟ್ಟಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರಿನಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಪಚ್ಚೆದೊಡ್ಡಿ ಬಳಿ ಹುಲಿ ಹತ್ಯೆ ಪ್ರಕರಣದಲ್ಲಿ ಅರಣ್ಯ ಅಧಿಕಾರಿಗಳು ಮಂಗಳವಾರ ಬಂಧಿಸಿರುವ ಹಸುವಿನ ಮಾಲೀಕ ಚಂದು ಮತ್ತು ಅಭಿಷೇಕ್ ರವರ ಕುಟುಂಬಸ್ಥರು ಬುಧವಾರ ಬೆಳಗ್ಗೆ ಹನೂರಿನ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯ ಬಳಿ ಭೇಟಿಯಾಗಿ ಕಣ್ಣೀರಿಟ್ಟರು. ಕುಟುಂಬದ ಆಧಾರ ಸ್ತಂಭವಾಗಿದ್ದವರು ಹುಲಿ ಹತ್ಯೆ ಪ್ರಕರಣದಲ್ಲಿ ಬಂಧಿತರಾಗಿದ್ದಾರೆ. ಇದೀಗ ಕುಟುಂಬವು ಬೀದಿಗೆ ಬಂದಿದೆ. ಅದರಲ್ಲೂ ಅಭಿಷೇಕ್ನ ಪಾತ್ರವಿಲ್ಲ. ಆತ ಹುಲಿ ಹತ್ಯೆಯ ಪ್ರಕರಣದ ವಿಚಾರವನ್ನ ಫೋನ್ನಲ್ಲಿ ಮಾತನಾಡಿದ್ದೇ ತಪ್ಪಾಯಿತು ಎಂದು ಕುಟುಂಬಸ್ಥರು ಗೋಳಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ತನಿಖಾಧಿಕಾರಿ ಸ್ಮಿತಾ ಬಿಜೋರ್, ಹುಲಿ ಹತ್ಯೆ ಎಂತಹ ಅಪರಾಧ, ಇಂತಹದಕ್ಕೆ ಸಹಕಾರ ಕೊಟ್ಟರೆ ಹೇಗೆ ಎಂದು ಹೇಳಿ ಸಮಾಧಾನಪಡಿಸಿದ್ರೂ ಸಹ ಬಂಧಿತ ಆರೋಪಿಗಳು ಕುಟುಂಬಸ್ಥರು ಕಣ್ಣೀರು ಸುರಿಸುತ್ತಲೇ ಇದ್ದರು.
ಇವಾಗ ಬಂದಮೇಲೆ ಗೊತ್ತಾಗ್ತದೆ, ಇವಾಗ ಬಂದಾಗಲೇ ಗೊತ್ತಾಗ್ತದೆ. ಅದುವರೆಗೂ ನಮ್ಮ ಮಕ್ಕಳು ಹೋಗಿ ಇಂಥ ಕೆಲ್ಸಕ್ಕೆ ಹೋಗಾರೆ ಅನ್ನೋದು ಗೊತ್ತಾಗಲಿಲ್ಲ. ಯಾವಾಗ ನಮ್ಮ ಡ್ಯೂಟಿಯವ್ರು ಬಂದಮೇಲೆ ನಮ್ಮ ಹುಡುಗ ಈ ಕೆಲಸ ಮಾಡ್ದೇನೆ ಅಷ್ಟೇ ನಮಗೆ ಮನೆಗೆ ಹೋಗ್ತಾರೆ ಅನ್ನೋದು ನಮಗೂ ಸ್ವಲ್ಪ ಆಯಿತು. ಮಕ್ಕಳು ಬರೋ ಊಟ ತಿಂಡಿ ಇಲ್ಲೇ 3 ಲಕ್ಷದಿಂದ ಮನೆಯವರು ಅವ್ರು ಸುಧಾರಿಸ್ಕೊಳ್ಳೋರು ಯಾರು ಇಲ್ಲ. ಗಂಡ ಇದ್ದಾನೆ, ಬಾವು ಮೈದವರು ಇಲ್ಲ, ತೀರಾ ಬಿಟ್ರು ಒಳ್ಳೆ ಇಲ್ಲ.
ಅವ್ರ ಮನೇಲಿ ಗಂಡಸ್ರಂತೂ ಯಾರು ಇಲ್ಲ.
ನಮ್ಮ ಮಕ್ಳು ಕರ್ಕೊಂಡು ಓಡಾಡಬೇಕು ಇವತ್ತು.
ಏನು ಮಾಡ್ತಾರೆ ಮಗಳು ನೋಡಿ, ಇದೊಂದು ಮಗ ಅವಳೆ ಮೇಡಮ್, ಇದೊಂದು ಮಗ ಅವಳೆ.
ದಯವಿಟ್ಟು ನಿಮ್ಮ ಸ್ವಲ್ಪ ಬೇಜಾರು ತಿಳ್ಕೊಬೇಡಿ, ಯಾಕೆ ಈಗ ಅಂತಾರೆ ನಮ್ಗೆ ಯಾರು ದಿಕ್ಕೇ ಇಲ್ಲ. ದೇವ್ರನ್ನ ಅವೆಲ್ಲ ಬಂದು ಆಡ್ಕೊಂಡು ಕರ್ಕೊಂಬತ್ತೀವ್ರಿ ಹಿಂದ್ಗಡೆ.
ಚಿಕ್ಕ ಮಕ್ಳು ಹುಡುಗಾಗ ಮಾಡಿಸ್ಬಿಟ್ಟಾರೆ ಅಷ್ಟೇ.
ಇಂಥ ಸಣ್ಣ ಕೆಲಸ ನೀವು ಹೋಗ್ಬಾರ್ದಾಗಿತ್ತು. ಹುಡುಗ ಚಿಕ್ಕ
ತನಿಖಾ ತಂಡದ ಅಧಿಕಾರಿಗಳ ಮುಂದೆ ಬಂಧಿತರಾದ ಆರೋಪಿ ಕುಟುಂಬಸ್ಥರು ಕಣ್ಣೀರಿಟ್ಟಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರಿನಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಪಚ್ಚೆದೊಡ್ಡಿ ಬಳಿ ಹುಲಿ ಹತ್ಯೆ ಪ್ರಕರಣದಲ್ಲಿ ಅರಣ್ಯ ಅಧಿಕಾರಿಗಳು ಮಂಗಳವಾರ ಬಂಧಿಸಿರುವ ಹಸುವಿನ ಮಾಲೀಕ ಚಂದು ಮತ್ತು ಅಭಿಷೇಕ್ ರವರ ಕುಟುಂಬಸ್ಥರು ಬುಧವಾರ ಬೆಳಗ್ಗೆ ಹನೂರಿನ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯ ಬಳಿ ಭೇಟಿಯಾಗಿ ಕಣ್ಣೀರಿಟ್ಟರು. ಕುಟುಂಬದ ಆಧಾರ ಸ್ತಂಭವಾಗಿದ್ದವರು ಹುಲಿ ಹತ್ಯೆ ಪ್ರಕರಣದಲ್ಲಿ ಬಂಧಿತರಾಗಿದ್ದಾರೆ. ಇದೀಗ ಕುಟುಂಬವು ಬೀದಿಗೆ ಬಂದಿದೆ. ಅದರಲ್ಲೂ ಅಭಿಷೇಕ್ನ ಪಾತ್ರವಿಲ್ಲ. ಆತ ಹುಲಿ ಹತ್ಯೆಯ ಪ್ರಕರಣದ ವಿಚಾರವನ್ನ ಫೋನ್ನಲ್ಲಿ ಮಾತನಾಡಿದ್ದೇ ತಪ್ಪಾಯಿತು ಎಂದು ಕುಟುಂಬಸ್ಥರು ಗೋಳಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ತನಿಖಾಧಿಕಾರಿ ಸ್ಮಿತಾ ಬಿಜೋರ್, ಹುಲಿ ಹತ್ಯೆ ಎಂತಹ ಅಪರಾಧ, ಇಂತಹದಕ್ಕೆ ಸಹಕಾರ ಕೊಟ್ಟರೆ ಹೇಗೆ ಎಂದು ಹೇಳಿ ಸಮಾಧಾನಪಡಿಸಿದ್ರೂ ಸಹ ಬಂಧಿತ ಆರೋಪಿಗಳು ಕುಟುಂಬಸ್ಥರು ಕಣ್ಣೀರು ಸುರಿಸುತ್ತಲೇ ಇದ್ದರು.
ಇವಾಗ ಬಂದಮೇಲೆ ಗೊತ್ತಾಗ್ತದೆ, ಇವಾಗ ಬಂದಾಗಲೇ ಗೊತ್ತಾಗ್ತದೆ. ಅದುವರೆಗೂ ನಮ್ಮ ಮಕ್ಕಳು ಹೋಗಿ ಇಂಥ ಕೆಲ್ಸಕ್ಕೆ ಹೋಗಾರೆ ಅನ್ನೋದು ಗೊತ್ತಾಗಲಿಲ್ಲ. ಯಾವಾಗ ನಮ್ಮ ಡ್ಯೂಟಿಯವ್ರು ಬಂದಮೇಲೆ ನಮ್ಮ ಹುಡುಗ ಈ ಕೆಲಸ ಮಾಡ್ದೇನೆ ಅಷ್ಟೇ ನಮಗೆ ಮನೆಗೆ ಹೋಗ್ತಾರೆ ಅನ್ನೋದು ನಮಗೂ ಸ್ವಲ್ಪ ಆಯಿತು. ಮಕ್ಕಳು ಬರೋ ಊಟ ತಿಂಡಿ ಇಲ್ಲೇ 3 ಲಕ್ಷದಿಂದ ಮನೆಯವರು ಅವ್ರು ಸುಧಾರಿಸ್ಕೊಳ್ಳೋರು ಯಾರು ಇಲ್ಲ. ಗಂಡ ಇದ್ದಾನೆ, ಬಾವು ಮೈದವರು ಇಲ್ಲ, ತೀರಾ ಬಿಟ್ರು ಒಳ್ಳೆ ಇಲ್ಲ.
ಅವ್ರ ಮನೇಲಿ ಗಂಡಸ್ರಂತೂ ಯಾರು ಇಲ್ಲ ಮೇಡಮ್.
ನಮ್ಮ ಮಕ್ಳು ಕರ್ಕೊಂಡು ಓಡಾಡ್ಬೇಕು ಇವತ್ತು.
ಏನು ಮಾಡ್ದಾರೆ ಮಗಳು ನೋಡಿ, ಇದೊಂದು ಮಗ ಅವಳೆ ಮೇಡಮ್, ಇದೊಂದು ಮಗ ಅವಳೆ.
ದಯವಿಟ್ಟು ನಿಮ್ಗೆ ಸ್ವಲ್ಪ ಬೇಜಾರು ತಿಳ್ಕೊಬೇಡಿ. ಯಾಕೆ ಈಗ ಅಂತಾರೆ, ನಮ್ಗೆ ಯಾರು ದಿಕ್ಕೇ ಇಲ್ಲ ದೇವ್ರನ್ನ. ಅವೆಲ್ಲ ಬಂದು ಆಡ್ಕೊಂಡು ಕರ್ಕೊಂಬತ್ತೀವಿ ನಿಮ್ಗಳ.
ಚಿಕ್ಕ ಮಕ್ಳು ಹುಡುಗಾಗ ಮಾಡಿಸ್ಬಿಟ್ಟಾರೆ ಅಷ್ಟೇ.
ಇಂಥ ಸಣ್ಣ ಕೆಲಸಕ್ಕೆ ಹೋಗ್ಬಾರ್ದಾಗಿತ್ತು. ಹುಡುಗ ಚಿಕ್ಕ ಹುಡುಗ ನಮ್ಮ.